ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ಬರಕಾತು. ಮೊದಲನೇದಾಗಿ ನಾನಿಲ್ಲಿ ಕುರುಬರಪೇಟೆಯಲ್ಲಿರುವಂತಹ ಹಜರತ್ರವರ ಉರುಸ್
ಸೈಯದ್ ಫಕೀರ್ ಶಾ ಬಕ್ಷ್
ಸೈಯದ್ ಫಕೀರ್ ಶಾ ಬನ್ಶಾ
ಸೈಯದ್ ಫಕೀರ್ ಶಾ ಸೇವರ್ ಬಕ್ಷ್
ಅವರ ಒಂದು ಉರುಸ್ ಕಾರ್ಯಕ್ರಮ ಕುರುಬರಪೇಟೆಯಲ್ಲಿ ನಡೀತಿದ್ದು, ಎಲ್ಲರಿಗೂ ಕೂಡ ಉರುಸ್ನ ಶುಭಾಶಯಗಳನ್ನ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದರ ಜೊತೆಗೆ ಶಾದಿ ಕಮಿಟಿ ಕುರುಬರಪೇಟೆ ವತಿಯಿಂದ ಇವತ್ತು ಮದುವೆಗಳ ಕಾರ್ಯಕ್ರಮವನ್ನ ತುಂಬಾ ಅದ್ಧೂರಿಯಾಗಿ ಸಡಗರದಿಂದ ಈ ಕಾರ್ಯಕ್ರಮವನ್ನ
हेलो भाई, पांच साल की बच्ची, क्या नाम है? अल्फिया का तभी नाम है।
ಮಾಡಿ, ಅಲ್ಲಿಂದ ಕಂಟಿನ್ಯೂ ಮಾಡಿ, ನಾವು ಕಟ್ ಮಾಡ್ಕೊಂಡು.
ಇವತ್ತು ಶಾದಿ ಕಮಿಟಿ ಕುರುಬರಪೇಟೆ ವತಿಯಿಂದ ಎಲ್ಲ ಯುವಕರು ಸೇರಿ ಹಿರಿಯರು ಎಲ್ಲರೂ ಕೂಡ ಈ ಒಂದು ಬಡವರ ಒಂದು ಮದುವೆ ಕಾರ್ಯಕ್ರಮವನ್ನ ತುಂಬಾ ಅದ್ಧೂರಿಯಾಗಿ ಕುರುಬರಪೇಟೆ ಅಲ್ಲಿ ನಡೀತಾ ಇದೆ. ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ, ನಮ್ಮ ಮುಳಬಾಗಿಲಿನಲ್ಲಿ ಇಂತಹ ಒಂದು ಮದುವೆ ಕಾರ್ಯಕ್ರಮಗಳು ಇದೇನು ಹೊಸದಲ್ಲ, ತುಂಬಾ ಹಲವಾರು ವರ್ಷಗಳಿಂದ ನಡೀತಾ ಬರ್ತಿದೆ. ಏನು ನೂರು ರೂಪಾಯಿಂದ ಚಂದ ಸ್ಟಾರ್ಟ್ ಮಾಡಿ ಕಷ್ಟ ಪಟ್ಟು ಇಷ್ಟರ ಮಟ್ಟಿಗೆ ಒಂದು ಇವತ್ತು ಹದಿನೈದು ಮದುವೆಗಳನ್ನ ನಮ್ಮ ಕುರುಬರಪೇಟೆಯಲ್ಲಿ ನಡೀತಾ ಇದೆ.
हेलो, माँ बहनों से गुजारिश है, जो भी अगर तोहफा देना है तो अंदर आके, नहीं तो।
ಆದ್ರಿಂದ ಆದ್ರಿಂದ ಎಲ್ಲರೂ ಕೂಡ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಆವಾಗ ಆವಾಗ, ಒಂದು ಕೈಯಿಂದ ಚಪ್ಪಾಳೆ ತಟ್ಟಲಿಕ್ಕೆ ಆಗೋದಿಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಏನೇ ಒಂದು ಕಾರ್ಯಕ್ರಮ ಕೂಡ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರಿಂದ ಮೈನಾರಿಟಿಯ ಎಲ್ಲ ನಮ್ಮ ಮುಸ್ಲಿಂ ಜ ಜನಾಂಗದವರು ಎಲ್ಲರೂ ಕೂಡ ಸೇರಿ ಈ ಮದುವೆ ಕಾರ್ಯಕ್ರಮಗಳು ತುಂಬಾ ಅದ್ಭುತವಾಗಿ ವರ್ಷ ವರ್ಷನೂ ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ಈ ಒಂದು ಈ ಒಂದು ವರ್ಷದಲ್ಲಿ ಇನ್ನೂರ ಅರವತ್ತು ಮದುವೆಗಳನ್ನ ಇನ್ನೂರ ಅರವತ್ತೈದು ಮದುವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ದೀನ ದಲಿತರು, ಬಡವರು ಅವ್ರನ್ನ ಗುರುತಿಸಿ ಈ ಒಂದು ಮದುವೆ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಡಗರದಿಂದ ಒಂದು ಉರುಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತದನಂತರ ಶಾದಿಯ ಒಂದು ಕೆಲಸವನ್ನ ಎಲ್ಲರಿಗೂ ಮಾಡಿಕೊಡ್ತಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಏನು ಇನ್ನೂರ ಮರ ಅರವತ್ತೈದು ಮದುವೆಗಳನ್ನ ಇಷ್ಟು ವರ್ಷಗಳು ಮಾಡ್ಕೊಂಡ್ ಬಂದಿದ್ದಾರೆ. ಮುಂದಿನ ಒಂದು ವರ್ಷಗಳಲ್ಲಿ ತುಂಬಾ ಮದುವೆಗಳನ್ನ ಮಾಡಲಿ, ಬಡವರಿಗೆ ಸಹಕಾರ ಕೊಳ್ಳಿ. ಬಡವರಿಗೆ ಮದುವೆ ಮಾಡಿಕೊಟ್ಟಿರುವಂತಹ ಎಲ್ಲ ಯೂತ್ ಕಮಿಟಿಯವರು ಹಾಗೆ ಎಲ್ಲ ಸದಸ್ಯರು, ಮುಖ್ಯಸ್ಥರು, ಹಿರಿಯರು, ಕಿರಿಯರು ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಇದಕ್ಕೆ ಕೈ ಜೋಡಿಸಿರೋ ತುಂಬಾ ಜನ ಇದ್ದಾರೆ. ಯಾಕೆಂದ್ರೆ ಒಂದು ಹೆಸರು ಹೇಳಿ ಒಬ್ಬ ಹೆಸರು ಬಿಟ್ರೆ ತುಂಬಾ ಬೇಜಾರು ಮಾಡ್ಕೊಂತಾರೆ. ಆದ್ರಿಂದ ಯಾರು ಹೆಸರು ಹೇಳೋದು ಬೇಡ. ಎಲ್ಲರ ಕೈ ಇದಕ್ಕೆ ಜೋಡಿಸಿದ್ದಾರೆ. ಅವರ ಒಂದು ಬದುಕಿನಲ್ಲಿ ಆ ಭಗವಂತ ನಮ್ಮೆಲ್ಲರ ಸೃಷ್ಟಿಕರ್ತನ ಆಶೀರ್ವಾದ ಅವ್ರಿಗೆಲ್ರಿಗೂ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಸಮಾಜ ಸೇವೆ ಮಾಡ್ಲಿಕ್ಕೆ ಇನ್ನೂ ಕೈ ಜೋಡಿಸ್ಲಿ. ಅವರ ಒಂದು ಏನ್ ಈ ಶಾದಿ ಕಮಿಟಿಗೆ ಒಂದು ಸಹಾಯ ಮಾಡಿದ್ದಾರೆ ಎಲ್ಲರೂ, ಅವ್ರಿಗೆಲ್ಲರೂ ಕೂಡ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಕೊಟ್ಟು ಇನ್ನೂ ಉನ್ನತವಾದಕ್ಕೆ ಸ್ಥಾನಕ್ಕೆ ಅವರೆಲ್ಲ ಹೋಗ್ಲಿ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷವಾಗಿ ನಮ್ಗೇನ್ ಈ ಐವ ಹದಿನೈದು ಜನ ಮ- ಮದುವೆಗಳು ಮಾಡಿಕೊಡ್ತಿದ್ದಾರೆ, ಅವರ ಬದುಕಲ್ಲಿ ಕೂಡ ಒಳ್ಳೆ ರೀತಿಯಲ್ಲಿ ಸಾಗ್ಲಿ, ಒಳ್ಳೆ ರೀತಿಯಲ್ಲಿ ಆ ಭಗವಂತನ ಆಶೀರ್ವಾದ ಕೊಳ್ಳಿ. ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಇಂತಹ ಏನಿವತ್ತು ಕಾರ್ಯಕ್ರಮ ಭಾಗಿಯಾಗಿ ಮದುವೆ ಮಾಡ್ಕೊಂತಿದ್ದಾರೆ, ಅವರು ಮುಂದಿನ ವರ್ಷ ಅವರು ಕೂಡ ಈ ನಾನು ಈ ತರ ಮದುವೆ ಮಾಡ್ಕೊಂಡ ನಾನು ಈ ಕಮಿಟಿಗೆ ಸಹ ಒಂದು ಸಹಾಯ ಮಾಡ್ಬೇಕು ಅನ್ನೋ ಆ ಭಗವಂತ ಅವ್ರಿಗೆ ಬುದ್ಧಿ ಕೊಟ್ಟು ನಮ್ಗೆ ಈ ಸಿ- ಕಮಿಟಿಗೆ ಸಹಾಯ ಮಾಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಗೆಲ್ಲರೂ ಕೂಡ ಒಂದ್ಸಾರಿ ನಮಸ್ಕಾರ.
दस नंबर नौशा, एजाजुल्ला खान वल्द नूरुल्लाह खान, बराए मेहरबानी आकर जो है यहाँ पर साइन फरमाएं। बाबू मुबारक बेटा। क्या भाई बेटा बिठा दो यहाँ। नौशा नौशा।
नंबर छह नंबर, चौदह नंबर। दूल्हा भी अगर दस नंबर वाला आना है।
दस नंबर का दूल्हा नहीं आया अभी तक।
अब हमारा काम क्या काम नहीं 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 नहीं।
अच्छे आको नहीं है।
जो भी हजरात रास्ते में टू व्हीलर दरगाह के पास भी डाल चुके हैं, बराए मेहरबानी एक साइड में इधर रास्ता जिस जगह खाली है उधर।
आदम साहब इन हज़रत की गवाह वकालत मेरी आदि वकालत से नौशाह दुल्हन के दोस्त अकारिब से निकाह खाने की इजाजत तलब की जाती है। क्या भाई इजाजत है? लफ्ज़ अल्हम्दुलिल्लाह तो बोलो भाई कम से कम। हाँ। इब्राहिम इन्नका हमीदुम मजीद। अल्लाहुम्मा बारिक अला मुहम्मद व अला आलि मुहम्मद कमा बारकत अला इब्राहिम व अला इब्राहिम। अल्हम्दुलिल्लाह नहमदुहु।